Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ನಾನು ಕಿಚನ್ ಮೇಕ್ ಓವರ್ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೆ. ನೋಡ್ಬೋದು ಹೇಗಿದೆ ಅಂತ ಹೇಳಿ. ಇನ್ನು ಈ ಬಾಕ್ಸಸ್ ಎಲ್ಲ ಚೇಂಜ್ ಮಾಡೋಣ ಅಂತ ಹೇಳಿ ಸ್ಟೀಲ್ ಬಾಕ್ಸಸ್ ಮತ್ತು ಪ್ಲಾಸ್ಟಿಕ್ ಬಾಕ್ಸ್ ಎಲ್ಲ ಇತ್ತಲ್ವ, ಇದನ್ನೆಲ್ಲ ಚೇಂಜ್ ಮಾಡಿ ಈ ಪ್ಲೇಸಿಗೆ ಬೇರೆದು ರಿಪ್ಲೇಸ್ ಮಾಡೋಣ ಅಂತ ಹೇಳಿ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇನ್ನು ಇದು ನಮ್ಮ ಕಿಚನ್ ಬಂದು ಸ್ವಲ್ಪ ಚಿಕ್ಕದೇ ಅಂತಲೇ ಹೇಳ್ಬೋದು. ಆ ಚಿಕ್ಕ ಕಿಚನಲ್ಲಿ ಎಷ್ಟು ನೀಟಾಗಿ ಬರುತ್ತೋ ಅಷ್ಟು ನೀಟಾಗಿ ಒಂದು ಸಿಂಪಲ್ಲಾಗಿ ಕಬೋರ್ಡ್ ಮಾಡಿಸ್ಕೊಂಡಿದ್ದೀವಿ. ಇನ್ನು ಎರಡು ಕಂಪಾರ್ಟ್ಮೆಂಟ್ ಮಾಡ್ಕೊಂಡಿರೋದ್ರಿಂದ ಫಸ್ಟು ಈ ಕಡೆ ಸೈಡ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ಇನ್ನು ಒಂದು ಬೌಲಿಗೆ ನಾನು ಸ್ವಲ್ಪ ನೀರು ಹಾಕ್ಕೊಂಡು ವಿಮ್ ಲಿಕ್ವಿಡ್ ಹಾಕ್ಕೊಂಡು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನೋಡೋಕ್ಕೆ ಗಲೀಜಿರೋ ಥರ ಕಾಣಿಸಲ್ಲ, ಬಟ್ ಸಣ್ಣ ಸಣ್ಣ ಹೋಗಿ ಡಸ್ಟ್ ಕೂತಿರುತ್ತೆ, ಗೊತ್ತೇ ಆಗಲ್ಲ ಡಸ್ಟ್ ಕೂತಿರೋದು. ಇನ್ನು ನೀಟಾಗಿ ಕ್ಲೀನ್ ಮಾಡಿಕೊಂಡ್ರೆ ಹೆಂಗೂ ಶಿವರಾತ್ರಿ ಹಬ್ಬ ಬರ್ತಿದೆ ಅಲ್ವಾ, ಹಬ್ಬಕ್ಕೂ ಆಗುತ್ತೆ ಅಂತ ಹೇಳಿ ನೀಟಾಗಿ ಎಲ್ಲವನ್ನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇನ್ನು ನಾನು ಫ್ಲಿಪ್ಕಾರ್ಟಲ್ಲಿ ತರಿಸಿರುವಂಥ ಸ್ಟೋರೇಜ್ ಕಂಟೈನರ್ಗಳಿತ್ತಲ್ವ, ಅದನ್ನು ಕೂಡ ನಾನು ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡು ಎಲ್ಲನೂ ಇದಕ್ಕೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಇದು ಏರ್ ಟೈಟ್ ಕಂಟೈನರ್ ಇರೋದ್ರಿಂದ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಅನ್ಬೋದು. ಯಾವುದೇ ಥರ ಗಾಳಿ ಎಲ್ಲ ಹೋಗದೆ ಬೇಗ ಹಾಳಾಗಲ್ಲ ಅಂತಲೇ ಅಂದ್ಕೊಬೋದು. ಇನ್ನು ಇದು ಸ್ಟೋರ್ ಮಾಡೋಕ್ಕೆ 1000 ml ಅಂತಲೇ ಹೇಳ್ಬೋದು. 1000 ml ಇರೋದ್ರಿಂದ 1 kg ಆರಾಮಾಗಿ ಇಡ್ಸತ್ತೆ. ನಾನು ಕೂಡ ಕೆಲವೊಂದು ಎಷ್ಟಿತ್ತು ಅಷ್ಟನ್ನು ಮಾತ್ರ ಇಲ್ಲಿ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಸಕ್ಕರೆ ಆಲ್ಮೋಸ್ಟ್ ಯೂಸ್ ಮಾಡ್ತೀವಿ ಕಾಫಿಗಾಗಿರ್ಬೋದು ಎಲ್ಲದಕ್ಕೂ. ಇನ್ನು ಎಲ್ಲ ಕಾಳುಗಳನ್ನು ಕೂಡ ಇದಕ್ಕೆ ಶಿಫ್ಟ್ ಮಾಡ್ಕೊತಾ ಇದ್ದೀವಿ. ಹಾಗೆಯೇ ಕ್ವಾಲಿಟಿ ವೈಸ್ ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ಇದು ತುಂಬ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ನಾನು ಪ್ರತಿಯೊಂದು ಕಾಳುಗಳನ್ನು ಶಿಫ್ಟ್ ಮಾಡಿಕೊಂಡು ಲೇಬಲ್ ಹಾಕಿ ನೇಮ್ ಮಾಡ್ತಾಯಿದ್ದೀನಿ. ಯಾಕಂತ ಹೇಳಿದ್ರೆ ಗೊತ್ತಿಲ್ಲ ಅಂತ ಅನ್ನೋದಕ್ಕಿಂತ ಹೆಚ್ಚಾಗಿ ಚೆನ್ನಾಗಿ ಕಾಣುತ್ತೆ ಮತ್ತು ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಇನ್ನು ಬಾಕ್ಸಸ್ ಎಲ್ಲ ಕಂಟೈನರ್ಸು ಟ್ರಾನ್ಸ್ಪರೆಂಟ್ ಇರೋದ್ರಿಂದ ಬೇಗನೆ ಇದನ್ನು ಏನು ಸರ್ಚ್ ಮಾಡಿ ತೊಗೊಬೋದು, ಯಾವುದೇ ಸೀಡ್ಸ್ ಇರ್ಬೋದು. ಇನ್ನು ಈ ಬಾಕ್ಸ್ಗಳಲ್ಲೆಲ್ಲ ನಾನು ಎಲ್ಲ ಕಾಳನ್ನು ಶಿಫ್ಟ್ ಮಾಡ್ಕೊಂಡಿದ್ದಾಯಿತು. ಇನ್ನು ಹಾಫ್ ಕೆಜಿಸ್ದು ತರಿಸ್ಕೊಂಡಿದ್ದೆ. ಇದಕ್ಕೆಲ್ಲ ಯಾವುದು ಕಮ್ಮಿ ಕ್ವಾಂಟಿಟಿದು ನಾನು ಬಳಸ್ತೀನಿ ಅದನ್ನು ಹಾಕ್ಕೊಳ್ಳೋಣ ಅಂತ ಹೇಳಿ ಇದನ್ನು ಹಾಕ್ಕೊತಾ ಇದ್ದೀನಿ. ಕೆಲವೊಂದು ಸ್ಪೈಸಸ್ ಆಗಿರ್ಬೋದು, ಮತ್ತು ಸ್ವಲ್ಪ ಕಂಟೆಂಟ್ ಯೂಸ್ ಮಾಡೋ ಥರದ್ದು ಯಾವುದೇ ಇದ್ರೂ ಇದಕ್ಕೆ ಹಾಕೊಂಡು ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಸೇಮ್ ಇದಕ್ಕೂ ಕೂಡ ಎಲ್ಲವೂ ಶಿಫ್ಟ್ ಮಾಡ್ಕೊಂಡಾದಮೇಲೆ ಅದರ ಹೆಸರುಗಳನ್ನ ಲೇಬಲ್ ನೋಟ್ ಮಾಡಿ ಸ್ಟಿಕ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಕಾಣಿಸುತ್ತೆ ಮತ್ತು ಬೇಗನೆ ಎಲ್ಲವನ್ನು ತೊಗೊಬೋದು, ಟ್ರಾನ್ಸ್ಪರೆಂಟ್ ಇರೋದ್ರಿಂದ ಕಂಟೈನರ್ಸು. ಇಷ್ಟು ಮನೇಲಿದ್ದಂಥ ಬಾಕ್ಸಲ್ಲಿದ್ದಂಥ ಕೆಲವೊಂದು ಸೀಡ್ಸ್ಗಳಾಗಿರ್ಬೋದು ಎಲ್ಲವನ್ನು ಇದಕ್ಕೆ ಶಿಫ್ಟ್ ಮಾಡ್ಕೊಂಡಿದ್ದು ಹಾಕಿದ್ದಾಯಿತು. ಕೆಲವೊಂದು ಮಸಾಲ ಐಟಮ್ಸ್ ಎಲ್ಲ ಇತ್ತು, ಗರಂ ಮಸಾಲ ಮತ್ತು ಧನಿಯಾ ಪೌಡರ್ ಈ ಥರದ್ದೆಲ್ಲ ಇತ್ತಲ್ವ, ಅದೆಲ್ಲ ಅದನ್ನು ಕೂಡ ಇದಕ್ಕೆ ಶಿಫ್ಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಇದಕ್ಕೆ ಮಾಡಿಕೊಂಡೆ. ಎಲ್ಲವೂ ಟೋಟಲ್ ಇದರಲ್ಲಿ 10 ಅದರಲ್ಲಿ 10 ಬಂದಿರೋದ್ರಿಂದ ಆಲ್ಮೋಸ್ಟ್ ಎಲ್ಲ ಕಂಟೈನರ್ಗೂ ಕೂಡ ಈ ಶಿಫ್ಟ್ ಮಾಡಿದ್ದೀನಿ. ಇಷ್ಟೊಂದು ಇದೆಯಾ, ಇಷ್ಟೊಂದು ಬಳಸ್ತೀವಾ ಅಂತ ಅನಿಸ್ತಾ ಇತ್ತು ನೋಡಿದಾಗ. ಎಲ್ಲದಕ್ಕೂ ನೀಟಾಗಿ ಶಿಫ್ಟ್ ಮಾಡ್ಕೊಂಡಿದ್ದಾಯಿತು. ಮತ್ತು ನಾನು ಕೆಲವೊಂದು ಶಿಫ್ಟ್ ಮಾಡಿ ಮಿಕ್ಕಿದಂಥ ಕಾಳುಗಳನ್ನಾಗಿರ್ಬೋದು ನಾನು ಅದೇ ಏನು ಕವರ್ನಲ್ಲಿ ಹೋಲ್ಡ್ ಮಾಡಿ ನಾನೊಂದು ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿ ತರಿಸ್ಕೊಂಡಿದ್ದೆ. ಇದೊಂದು ಕ್ಲಿಪ್ ಟೈಪ್ ಅಂತಲೇ ಹೇಳ್ಬೋದು, ಕ್ಯಾಪು. ಆ ಕವರ್ನ ನೀಟಾಗಿ ಫೋಲ್ಡ್ ಮಾಡಿ ಈ ಥರ ಇದನ್ನು ಕ್ಯಾಪ್ನ ಹಾಕಿಟ್ಟರೆ ಯಾವುದೇ ಥರ ಕಾಳುಗಳು ಕೂಡ ಕೆಳಗಡೆ ಚೆಲ್ಲೋದಾಗಿರ್ಬೋದು, ಮತ್ತೊಂದಾಗಿ ಹಾಳಾಗೋದು ಇಲ್ಲ, ಒಂದು ಯೂಸ್ಫುಲ್ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟು ನಾನೆಲ್ಲ ಕಾಳನ್ನೆಲ್ಲ ಶಿಫ್ಟ್ ಮಾಡ್ಕೊಂಡಿದ್ದಾದಮೇಲೆ ನೀಟಾಗಿ ಆರ್ಗನೈಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲನೂ ಕೆಳಗಡೆ ಮೇಲ್ಗಡೆ ಎಲ್ಲ ಎತ್ತಿಟ್ಕೊತಾ ಇದ್ದೀನಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ ಹೇಳಿ. ಹಾಗೆ ಬೇಗ ಕೂಡ ಪಿಕ್ ಮಾಡ್ಬೋದು, ಕೆಲವೊಂದು ಬೇಗ ಎಲ್ಲಿದೆ ಅಂತ ಹೇಳಿ ತಗೊಬೋದು. ನನಗೆ ತುಂಬ ಖುಷಿ ಕೊಡ್ತಾ ಅಂತಲೇ ಹೇಳ್ಬೋದು ಈ ಥರ ಮಾಡಿದ್ದಾಗಿರ್ಬೋದು. ಇನ್ನು ಮೇಲ್ಗಡೆ ಎಲ್ಲ ಸ್ಟೀಲ್ ಬಾಕ್ಸಸ್ಸಲ್ಲಿ ಕೆಲವೊಂದು ಸಾಂಬಾರು ಪೌಡರ್ ಆಗಿರ್ಬೋದು ಈ ಥರದ್ದೆಲ್ಲ ಇತ್ತು. ಅದನ್ನು ಹಾಗೆ ನೀಟಾಗಿ ಸೀಟಿ ಕ್ಲೀನ್ ಮಾಡಿಟ್ಟೆ. ನಾನು ಈಗ ಇಡ್ತಾ ಇರೋ ಕಂಟೈನರ್ ಕೂಡ ನಾನು ಫ್ಲಿಪ್ಕಾರ್ಟಲ್ಲೇ ಆರ್ಡರ್ ಮಾಡಿ ತರಿಸ್ಕೊಂಡೆ. ಇದು ಡಿಲವರಿ ಲೇಟ್ ಆಗಿರೋದ್ರಿಂದ ನಾನು ಅನ್ಬಾಕ್ಸ್ ಮಾಡಿರೋ ವೀಡಿಯೋದಲ್ಲಿ ಇದನ್ನು ಹಾಕಿರಲಿಲ್ಲ. ಎಲ್ಲ ಎಷ್ಟೊಂದು ಕೆಲವೊಂದು ಮಸಾಲ ಸ್ಪೈಸಸ್ ಆಗಿರ್ಬೋದು ಎಲ್ಲವನ್ನು ಇದಕ್ಕೆ ಹಾಕಿಟ್ಕೊಳ್ಳೋಕ್ಕೆ ಅಂತ ಹೇಳಿ ಇಟ್ಕೊಂಡೆ. ನೋಡಿ, ಫೈನಲಾಗಿ ಆರ್ಗನೈಸ್ ಮಾಡಾದಮೇಲೆ ಕಾಣಿಸ್ತಿದೆ ಅಂಥೇಳಿ. ಇನ್ನು ನೆಕ್ಸ್ಟ್ ಕಂಪಾರ್ಟ್ಮೆಂಟಲ್ಲಿ ನಾನು ಏನು ಇಟ್ಕೊಂಡಿದ್ದೆ ಅಂತ ಹೇಳಿದ್ರೆ, ಕೆಲವೊಂದು ಟಿಫನ್ದು ಬ್ರೇಕ್ಫಾಸ್ಟ್ ಪ್ಲೇಟ್ಗಳಾಗಿರ್ಬೋದು, ಮತ್ತು ನಾನ್ ಬ್ರೇಕಬಲ್ ಮತ್ತು ಪಿಂಗಾಣಿದು ಪ್ಲೇಟ್ಸ್, ಬೌಲ್ಸ್ ಈ ಥರದ್ದೆಲ್ಲ ನಾನು ಇಲ್ಲೇ ಇಟ್ಕೊಳ್ಳೋದು.
ಎಲ್ಲ ಯಾವಾಗ ಕೈಗೆ ಸಿಗುತ್ತೆ ಅಲ್ಲಲ್ಲೇ ಅದನ್ನು ಇಟ್ಟು ಇಟ್ಟು ನೀಟಾಗಿ ಇಟ್ಕೊಳಕ್ಕೆ ಆಗಿರಲಿಲ್ಲ. ಸೊ ಈಗ ಇದನ್ನು ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ನೀಟಾಗಿ ಆರ್ಗನೈಸ್ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲ ಕೆಳಗಡೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಇನ್ನು ನಾನು ಈಗ ವೆಟ್ಟಾಗಿರೋ ಬಟ್ಟೆಯಲ್ಲಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ಕ್ಲೀನ್ ಆದಮೇಲೆ ಇಲ್ಲಾಂದ್ರೆ ಒಂದೊಂದು ಹಾಫ್ ಆನ್ ಅವರ್ ನಾನು ಅದನ್ನು ಡ್ರೈ ಆಗಕ್ಕೆ ಬಿಡ್ತೀನಿ. ಸ್ವಲ್ಪ ಎಲ್ಲ ಅದು ತೇವ ಎಲ್ಲ ನೀಟಾಗಿ ಹಾರಾದಮೇಲೆ ನಾನು ಏನೇ ಇದ್ದರೂ ಕೆಳಗಡೆ ಇರೋದನ್ನ ಅಷ್ಟರಲ್ಲಿ ಕ್ಲೀನ್ ಮಾಡಿಕೊಂಡು ಶಿಫ್ಟ್ ಮಾಡ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ ಅಂತೇಳಿ ಮಾಡ್ಕೊತಾ ಇದ್ದೀನಿ. ನೀರು ಹಾಕಿ ಒರೆಸೋದ್ರಿಂದ ಏನೂ ಆಗಲ್ಲ, ನನಗೆ ಕಂಪ್ಲೀಟಾಗಿ ಡಸ್ಟೆಲ್ಲ ನೀಟಾಗಿ ಬರುತ್ತೆ ಅಂತ ಹೇಳಿ ನಾನು ಆ ಥರ ಮಾಡ್ಕೊತಾ ಇರೋದಷ್ಟೇ. ಇನ್ನು ಕೆಳಗಡೆ ಇದ್ದಷ್ಟು ಕೆಲವೊಂದು ಐಟಮ್ಸ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡು ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಈ ಪ್ಲೇಟ್ಸ್ ಮತ್ತು ಇದನ್ನೆಲ್ಲ ಏನು ರ್ಯಾಕಲ್ಲಿ ಇಡೋಕ್ಕಾಗಲ್ಲ ಅಂತ ಹೇಳಿ ನಾನು ಇಲ್ಲಿ ಇಟ್ಕೊತಾ ಇರೋದು. ಬಟ್ ಆಮೇಲೆ ಈಸಿಯಾಗಿ ತೊಗೊಬೋದು. ಇದೆಲ್ಲ ನಾನು ವೀಡಿಯೋಕ್ಕೆ ಯೂಸ್ ಮಾಡ್ತೀನಿ ಅಂತ ಹೇಳಿ ಈ ಕಂಪಾರ್ಟ್ಮೆಂಟಲ್ಲಿ ಇಟ್ಕೊತಾ ಇರೋದು. ಮತ್ತು ಮಕ್ಕಳದ್ದು ಹಾರ್ಲಿಕ್ಸ್ ಆಗಿರ್ಬೋದು, ಬಾದಾಮ್ ಪೌಡರ್ ನಮಗಾಗಿರ್ಬೋದು. ಇನ್ನು ಎಕ್ಸ್ಟ್ರಾ ತರಿಸಿದ ಬಾಕ್ಸ್ಗಳು ಕೂಡ ಒಂದೊಂದು ಉಳ್ಕೊಂಡಿತ್ತು, ಅದನ್ನು ಕೂಡ ಇಲ್ಲಿ ಶಿಫ್ಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ಕಡೆ ಇಟ್ಕೊತಾ ಇದ್ದೀನಿ. ಬೇಕಾಗತ್ತೆ ನೆಕ್ಸ್ಟ್ ಏನಾದರೂ ಹಾಕ್ಕೊಳ್ಳೋಕ್ಕೆ ಅಂತ ಹೇಳಿ. ಇನ್ನು ವಾಟರ್ ಬಾಟಲ್ ಎಲ್ಲಿಗಾದ್ರು ಹೋಗ್ಬೇಕಂದ್ರೆ ಬೇಕಾಗತ್ತಲ್ವ, ಸೊ ಸಿಗುವಂಥ ಜಾಗದಲ್ಲಿ ಇಟ್ಕೊಳ್ಳೋಣ ಅಂತ ಹೇಳಿ ಇಲ್ಲಿ ಇಟ್ಕೊತಾ ಇದ್ದೀನಿ. ಇನ್ನು ಫೈನಲ್ ಆಗಿ ಮಾಡಿದ್ಮೇಲೆ ಈ ಥರ ರೆಡಿ ಆಯ್ತು ಅಂತಲೇ ಹೇಳ್ಬೋದು. ಇನ್ನು ಕೆಳಗಡೆ ಇರುವಂಥ ಕಬೋರ್ಡ್ಗಳನ್ನ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಕೂಡ ಟೂ ಏನು ಚೇಂಬರ್ ಮಾಡಿಸಿದ್ದೀವಿ. ಮೇಲ್ಗಡೆ ಎಲ್ಲ ಮನೆಯಲ್ಲಿ ಮಾಡಿರುವಂಥ ಸಾಂಬಾರು ಪೌಡರ್ನ ಮತ್ತು ಯಾವುದೇ ಥರ ಎಕ್ಸ್ಟ್ರಾ ಪ್ಯಾನಲ್ಸ್ ಈ ಥರದ್ದೆಲ್ಲ ಇಟ್ಕೊಳ್ಳೋಕ್ಕೆ ಅಂತ ಹೇಳಿ ಮಾಡ್ಕೊಂಡಿರೋದು. ಇಲ್ಲೂ ಕೂಡ ನೀಟಾಗೆಲ್ಲ ಕ್ಲೀನ್ ಮಾಡಿಕೊಂಡು, ಹಾಗೆ ಅದು ಕೂಡ ಬಾಕ್ಸಸ್ ಕೂಡ ಸ್ವಲ್ಪ ಡಸ್ಟೆಲ್ಲ ಕೂರಿತ್ತಲ್ವ, ಅದನ್ನು ಕ್ಲೀನ್ ಮಾಡಿಕೊಂಡು ಇಲ್ಲಿಗೆ ಶಿಫ್ಟ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಇನ್ನು ಏನಾದರೂ ಚೆಲ್ಲಿದ್ರೆ ಈ ಥರದ್ದೆಲ್ಲ ಆಗಬಾರ್ದು ಅಂತೇಳಿ ನ್ಯೂಸ್ ಪೇಪರ್ನ ಕೆಲವೊಂದು ಪೇಪರ್ನ ಹಾಕ್ಕೊತಾ ಇದ್ದೀನಿ ಅಷ್ಟೇ. ಅದು ಸ್ಕ್ರ್ಯಾಚಸ್ ಈ ಥರದ್ದೆಲ್ಲ ಆಗಬಾರ್ದು ಅಂತ ಹೇಳಿ. ಆಮೇಲೆ ಜಾರ್ಗಳು ಕೂಡ ಅದನ್ನು ಹತ್ರದಲ್ಲೇ ಸಿಗೋ ಥರ ಇಟ್ಕೊಳ್ಳೋಣ ಅಂತ ಹೇಳಿ ಇಲ್ಲಿ ನೀಟಾಗಿ ಅದನ್ನು ಆರ್ಗನೈಸ್ ಮಾಡ್ಕೊತಾ ಇದ್ದೀನಿ. ಇನ್ನು ಯಾವುದಾದ್ರೂ ಕೆಲವೊಂದು ಸಿಗುವಂಥ ಐಟಮ್ಸ್, ಹತ್ರದಲ್ಲಿ ಸಿಗುವಂಥ ಐಟಮ್ಸ್ನ ಈ ಸಣ್ಣ ಬಾಕ್ಸ್ಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೊತಾ ಇದ್ದೀನಿ, ಬೇಕಾಗತ್ತೆ ಅಂತ ಹೇಳಿ. ಇನ್ನು ಮತ್ತು ರೊಟ್ಟಿ ಕಲ್ಲು ಮತ್ತು ತವ ಈ ಥರ ಪ್ಯಾನಲ್ಸು ಬೇಕಾಗಿರುವಂಥದ್ದೆಲ್ಲ ಇಲ್ಲಿ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊತಾ ಇದ್ದೀನಿ. ಇಲ್ಲಿ ಇಷ್ಟೇ ಇಟ್ಕೊಳ್ಳೋದು. ಕಂಪ್ಲೀಟಾಗಿ ಇದು ಕ್ಲೀನ್ ಆಯಿತು ನೋಡಿ. ಇಲ್ಲಿ ಫೈನಲಾಗಿ ಈ ಥರ ಕಾಣಿಸ್ತಿದೆ. ಇಲ್ಲೇನು ಜಾಸ್ತಿ ನಾನು ಐಟಮ್ಸ್ ಇಟ್ಕೊಂಡಿಲ್ಲ. ಹಾಗೆ ನೆಕ್ಸ್ಟ್ ಬಂದು ಕುಕ್ಕರ್ಗಳು ಇರುತ್ತಲ್ವ, ದೊಡ್ಡ ದೊಡ್ಡದು ಸಾಂಬಾರು ಈ ಥರದ್ದೆಲ್ಲ ಮಾಡೋಕ್ಕೆ, ಅದನ್ನೆಲ್ಲ ನಾನು ಇಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೆ. ಇಲ್ಲೇನು ಅಷ್ಟೊಂದೆಲ್ಲ ಗಲೀಜಾಗಲ್ಲ, ಹಾಗಾಗಿ ಅವಾಗವಾಗ ಕ್ಲೀನ್ ಮಾಡ್ಕೊತಾ ಇರ್ತೀನಿ ಯೂಸ್ ಮಾಡೋದ್ರಿಂದ ಕುಕ್ಕರ್ಗಳನ್ನೆಲ್ಲ. ಸೊ ಸಿಂಪಲ್ಲಾಗಿ ಅದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡು ಇದರಲ್ಲಿ ಸ್ವಲ್ಪ ರಾಗಿನ ಮಿಲ್ ಮಾಡಿಸಿ ಇಟ್ಕೊಂಡಿದ್ವಿ. ಸೊ ಇದಕ್ಕೆ ದೊಡ್ಡದ್ರಲ್ಲಿ ಅದನ್ನು ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀವಿ. ಇನ್ನು ಚಿಕ್ಕದ್ರಲ್ಲಿ ಏನಾದರೂ ಕೆಲವೊಂದು ಐಟಮ್ಸ್ನೆಲ್ಲ ಇಟ್ಕೊಂಡು, ಕುಕ್ಕರೆಲ್ಲ ಈ ಥರ ಬೇಗ ಬೇಕಾಗತ್ತೆ ಅಂತ ಹೇಳಿ ಇಲ್ಲಿ ಇಟ್ಕೊಂಡಿರೋದು, ಸ್ಟೋರ್ ಮಾಡಿ ಇಟ್ಕೊಂಡಿರೋದು. ಹಾಟ್ ಬಾಕ್ಸ್ ಈ ಥರದ್ದೆಲ್ಲ ಸ್ವಲ್ಪ ದೊಡ್ಡ ದೊಡ್ಡ ಪಾತ್ರೆಗಳನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಾಯಿತು. ಫೈನಲಿ ಹಿಂಗೆ ಕಾಣಿಸ್ತಿದೆ. ಇನ್ನು ಇದ್ರ ಡೋರ್ಗಳೆಲ್ಲ ಸ್ವಲ್ಪ ತೆಗೆದು ಹಾಕಿ ಮಾಡುವಾಗ ಸ್ವಲ್ಪ ಸ್ವಲ್ಪ ಏನು ಕರೆಗಳು ಉಳ್ಕೊಂಬಿಡತ್ತೆ. ಅವಾಗವಾಗ ನಾನು ಕೊಲಿನ್ ಯೂಸ್ ಮಾಡಿ ಕ್ಲೀನ್ ಮಾಡ್ಕೊತಾ ಇರ್ತೀನಿ, ಯಾವುದೇ ಥರ ಅದು ಉಳ್ಕೊಬಾರ್ದು ಕರೆ ಅಂಥೇಳಿ. ತುಂಬ ನೀಟಾಗತ್ತೆ ಅಂತ ಹೇಳ್ಬೋದು. ಇದರಲ್ಲೆಲ್ಲ ಕೊಲಿನೆಲ್ಲ ಅವಾಗವಾಗ ಕ್ಲೀನ್ ಮಾಡ್ಕೊತಾ ಇದ್ದರೆ ಯಾವುದೇ ಥರ ಗಲೀಜು ಕಾಣಿಸಲ್ಲ, ನೀಟಾಗಿ ಮೇಂಟೆನೆನ್ಸ್ ಮಾಡ್ಬೋದು ಕೊಲಿನ್ ಯೂಸ್ ಮಾಡಿದಾಗ ಅಂತ ಹೇಳ್ಬೋದು. ಇನ್ನು ಇದೆಲ್ಲ ಕ್ಲೀನ್ ಮಾಡ್ಕೊಂಡು ಆದಮೇಲೆ ಮಧ್ಯದಲ್ಲಿ ಸ್ವಲ್ಪ ಜಾಗ ಇತ್ತಲ್ವ, ಅಲ್ಲಿ ನನಗೆ ಬೇಕಾಗಿರುವಂಥ ಐಟಮ್ಸ್ನ ಇಟ್ಕೊಬೋದಂತ ಹೇಳಿ ಅಲ್ಲೂ ಕೂಡ ಕ್ಲೀನ್ ಮಾಡಿ ಇಟ್ಕೊತಾ ಇದ್ದೀನಿ. ಮತ್ತು ಮಿಕ್ಸಿ ಸ್ವಿಚಸ್ ಆಗಿರ್ಬೋದು, ಮತ್ತು ವಾಟರ್ ಕ್ಯಾಟಲ್ ಆಗಿರ್ಬೋದು, ಈ ಥರದ್ದೆಲ್ಲ ನಾನು ಇಲ್ಲೇ ಇಟ್ಕೊಳ್ಳೋದು. ಅದಕ್ಕೆ ಅಂಥೇಳಿ ಅದನ್ನು ಸ್ವಲ್ಪ ನೀಟಾಗಿ ಕ್ಲೀನ್ ಮಾಡಿಕೊಂಡು ಬೇರೆ ಥರ ಏನಾದರೂ ಮಾಡ್ಕೊಳ್ಳೋಣ, ತುಂಬ ಚೆನ್ನಾಗಿ ಕಾಣೋ ಥರ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ಇನ್ನು ನಾನು ಇದನ್ನು ಗ್ರಾಸ್ನ ಮ್ಯಾಟ್ ಆನ್ಲೈನಲ್ಲಿ ಮಾಡ್ಕೊಂಡಿದ್ದೆ ಅಲ್ವಾ, ಸೊ ಇಲ್ಲಿಟ್ಟರೆ ಸ್ವಲ್ಪ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ಇಲ್ಲಿ ಮೆಷರ್ಮೆಂಟಿಗೆ ಇದನ್ನು ಕಟ್ ಮಾಡಿ ಇಲ್ಲಿ ಆರ್ಗನೈಸ್ ಮಾಡ್ಕೊತಾ ಇದ್ದೀನಿ. ಫೈನಲಿಗೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಏನು ರಿಯಲ್ ಗ್ರೀನ್ ಇರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತಲೇ ಹೇಳ್ಬೋದು. ಇನ್ನು ನಾನು ಎಲ್ಲ ಕಡೆಯೂ ಮೆಷರ್ಮೆಂಟ್ ಮಾಡಿಕೊಂಡು ಉಳ್ಕೊಂಡಿದ್ದು ಸ್ವಲ್ಪಷ್ಟು ಈ ಸ್ಟ್ಯಾಂಡಿಗೆ ಹಾಕ್ಕೊತಾ ಇದ್ದೀನಿ, ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ. ಮತ್ತು ಏನೇ ಇದ್ದರೂ ಅದನ್ನು ಎತ್ಕೊಂಡು ಸ್ವಲ್ಪ ಈ ಥರ ಕ್ಲೀನ್ ಮಾಡ್ಕೊಂಡು ಮತ್ತೆ ಅಲ್ಲೇ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂಥೇಳಿ. ಇನ್ನು ನಾನು ತರಿಸಿದ್ನಲ್ವ ಸಿರಮಿಕ್ಸು, ಇದಕ್ಕೆ ಪಿಂಗಾಣಿಗೆ ಉಪ್ಪು ಹಾಕ್ಕೊಳ್ಳೋಣ ಅಂಥೇಳಿ ಸಣ್ಣ ಉಪ್ಪು ದಪ್ಪ ಉಪ್ಪು ಎರಡೂ ಕೂಡ ಹಾಕ್ಕೊತಾ ಇದ್ದೀನಿ. ಇನ್ನು ನಾನು ಚೇಂಜ್ ಮಾಡಿರೋದ್ರಲ್ಲಿ ಸ್ವಲ್ಪ ಕ್ವಾಂಟಿಟಿ ಇರೋದ್ರಿಂದ ಫಸ್ಟ್ ಅದನ್ನು ಹಾಕ್ಕೊಳ್ಳೋಣ, ಆಮೇಲೆ ನೆಕ್ಸ್ಟ್ ಹೊಸ ತಂದು ಆ್ಯಡ್ ಮಾಡ್ಕೊಳ್ಳೋಣ ಅಂತ ಹೇಳಿ ಅದನ್ನು ಹಾಕ್ಕೊಂಡೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಸಿರಮಿಕ್ಸಲ್ಲಿ ಯೂಸ್ ಮಾಡ್ತಿರೋದು. ಇನ್ನು ಆಯಿಲ್ ಕಂಟೈನರು ಹಾಫ್ ಲೀಟರ್ದು ಮತ್ತು 1 ಲೀಟರ್ದು ಒಂದೊಂದು ಯೂಸ್ ಮಾಡಿಕೊಂಡು ಶಿಫ್ಟ್ ಮಾಡಿಕೊಂಡೆ. ಇನ್ನು ಏನು ಅಷ್ಟೊಂದೆಲ್ಲ ಐಟಮ್ಸ್ ಏನು ಇಟ್ಟಿರಲಿಲ್ಲ ನಾನು ಕೆಳಗಡೆ. ಸೊ ಇದನ್ನೆಲ್ಲ ಫಿಲ್ಟರಲ್ಲಿ ನೀರು ಇಟ್ಕೊಳ್ಳೋಕ್ಕೆ ಅಂತೇಳಿ ಹತ್ರನೇ ಒಂದು ಬಾಟಲ್ ಇಟ್ಕೊಂಡು ಇದನ್ನೆಲ್ಲ ಇಟ್ಕೊಂಡೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ.
ಇಲ್ಲಿ ಮಿಕ್ಸಿ ಇರೋ ಹತ್ರನೂ ಕೂಡ ಗ್ರಾಸ್ ಮ್ಯಾಟ್ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡು ಹಾಕ್ಕೊತಾ ಇದ್ದೀನಿ. ಅದಕ್ಕೆ ಮೆಷರ್ಮೆಂಟ್ ಆಗುವಷ್ಟು ಮತ್ತೆ ಕಟ್ ಮಾಡಿಟ್ಕೊಂಡು ಮಿಕ್ಸಿನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಮಿಕ್ಸಿ ಸ್ವಲ್ಪ ಯಾವಾಗಲೂ ಯೂಸ್ ಮಾಡ್ತಿರೋದ್ರಿಂದ ಸ್ವಲ್ಪ ಗಲೀಜಾಗ್ತಿರುತ್ತೆ. ಅದನ್ನು ಕೂಡ ನೀಟಾಗಿ ಕ್ಲೀನ್ ಮಾಡಿಕೊಂಡು ಅಲ್ಲಿ ಇಟ್ಕೊಂಡ್ರೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ಇದು ಮಾಡ್ಕೊತಾ ಇದ್ದೆ. ಓಕೆ, ಚೆನ್ನಾಗಿ ಕಾಣಿಸ್ತಾ ಇತ್ತು. ವಾಟರ್ ಕ್ಯಾಟಲ್ ಕೂಡ ಕ್ಲೀನ್ ಮಾಡಿಟ್ಕೊಂಡು ಅಲ್ಲಿ ಹಾಕ್ಕೊತಾ ಇದ್ದೆ. ಅದು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಏನಾದರೂ ಇಟ್ಕೊಳ್ಳೋಕ್ಕಾಗಿರ್ಬೋದು, ಏನೇ ಪಾರ್ಟಿಕಲ್ಸ್ ಬಿದ್ದರೂ ನೀಟಾಗಿ ಮ್ಯಾಟಲ್ಲಿ ಕ್ಲೀನ್ ಮಾಡಿ ಇಟ್ಕೊಂಡು ಮತ್ತೆ ಇಟ್ಕೊಬೋದು ಅಂತಲೇ ಹೇಳ್ಬೋದು. ಇನ್ನು ಸ್ಟವ್ ಹತ್ತಿರ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಇದನ್ನು ಮಾಡ್ಕೊತಾ ಇದ್ದೀನಿ. ಇದು ಡೇಗೆ 2 ಟೈಮ್ಸ್ ಯಾವಾಗಲೂ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಅಡುಗೆ ಮಾಡೋದ್ರಿಂದ ಸ್ವಲ್ಪ ಗಲೀಜಾಗತ್ತೆ ಅಲ್ವಾ, ಅಲ್ಲಲ್ಲೇ ಕ್ಲೀನ್ ಮಾಡಿಕೊಂಡ್ರೆ ಅಷ್ಟೊಂದು ಗಲೀಜು ಉಳ್ಕೊಳ್ಳಲ್ಲ ಅಂತ ಹೇಳಿ ಯಾವಾಗಲೂ ಕ್ಲೀನ್ ಮಾಡ್ಕೊತೀನಿ. ಈಗ ಏನು ಅಷ್ಟೊಂದೆಲ್ಲ ಗಲೀಜಿರಲಿಲ್ಲ, ಬೇಗ ಬೇಗ ಕ್ಲೀನ್ ಮಾಡಿಟ್ಕೊಂಡ್ಬಿಟ್ಟೆ. ಇನ್ನು ಟ್ಯಾಪ್ ಹತ್ರ ನೋಡ್ಬೋದು, ಯಾವಾಗಲೂ ನೀರು ಬೀಳೋದ್ರಿಂದ ಅಲ್ಲಂತೂ ಯಾವಾಗಲೂ ಟ್ಯಾಪ್ ಗಲೀಜಾಗ್ತಾನೆ ಇರುತ್ತೆ. ಇದನ್ನು ನಾನು ಯಾವ ಥರ ಕ್ಲೀನ್ ಮಾಡ್ಕೊತೀನಿ ಅಂತ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೆ. ನಾನು ಸ್ವಲ್ಪ ಸ್ಟೀಲ್ ಬ್ರಷ್ ತೊಗೊಂಡು ಯಾವಾಗಲೂ ಅದನ್ನು ನೀರು ಬಿದ್ದಿರೋ ಜಾಗದಲ್ಲಿ ಕರೆ ಕಟ್ಕೊಳ್ಳುತ್ತೆ ಅಲ್ವಾ, ಅದನ್ನು ಅಲ್ಲಲ್ಲೇ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಈಸಿಯಾಗಿ ಮೇಂಟೈನ್ ಮಾಡ್ಬೋದು ಆ ಥರ ಆದರೆ. ತುಂಬ ಒಂದೊಂದು ನೀರಲ್ಲಿ ಜಾಸ್ತಿ ಕರೆ ಕಟ್ಕೊಂಡ್ಬಿಡುತ್ತೆ. ಸೊ ಅವಾಗವಾಗ ಕ್ಲೀನ್ ಮಾಡ್ಕೊತಾ ಇದ್ದರೆ ಅಷ್ಟೊಂದಾಗಿ ಗಲೀಜು ಕಾಣಿಸಲ್ಲ ಅಂತಲೇ ಹೇಳ್ಬೋದು. ನಾನು ಸ್ಟೀಲ್ ಬ್ರಷಲ್ಲಿ ನೀಟಾಗಿ ಅದನ್ನು ಒಂದು ಸತಿ ಬ್ರಷ್ ಮಾಡಿಕೊಂಡ್ರೆ ವೈಟ್ ವೈಟ್ ಇರೋದೆಲ್ಲ ಕರೆ ಕಟ್ಟಿರುತ್ತಲ್ಲ, ಅದೆಲ್ಲ ಹೊಟ್ಟೋಗುತ್ತೆ. ಅದಾದಮೇಲೆ ಲಾಸ್ಟಲ್ಲಿ ಸ್ವಲ್ಪ ವಿಮ್ ಸೋಪಲ್ಲಿ ಅದನ್ನು ನೀಟಾಗಿ ಕ್ಲೀನ್ ಮಾಡ್ಕೊತೀನಿ. ಅದು ಏನೇ ಇದ್ರೂ ಇನ್ನೂ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ ಕ್ಲೀನಾಗಿ ಅಂತಲೇ ಹೇಳ್ಬೋದು. ಇನ್ನು ಈಗ ನೀವೇ ನೋಡಿ ಎಷ್ಟು ಕ್ಲೀನಾಗಿ ಕಾಣಿಸ್ತಿದೆ ಅಂತ ಹೇಳಿ. ಅವಾಗವಾಗ ಕ್ಲೀನ್ ಮಾಡಿಕೊಂಡ್ರೆ ಅಷ್ಟೊಂದೆಲ್ಲ ಏನು ಕರೆ ಕುಟ್ಕೊಳ್ಳಲ್ಲ, ಯಾವಾಗಲೂ ಮೇಂಟೆನೆನ್ಸ್ ಚೆನ್ನಾಗಿ ಇರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಟ್ಯಾಪ್ ಹತ್ರ ನಾನು ಸೋಪೆಲ್ಲ ಯೂಸ್ ಮಾಡಿದ್ರೆ ಕೆಳಗಡೆನೇ ಇಟ್ಕೊತಾ ಇದ್ದೆ. ಹಾಗಾಗಿ ಸ್ವಲ್ಪ ಜಾಸ್ತಿ ಏನು ಪಾರ್ಟಿಕಲ್ಸ್ ಆಗಿರ್ಬೋದು, ಏನೇ ಇದ್ರೂ ಬ್ಯಾಕ್ಟೀರಿಯಾಸ್ ಎಲ್ಲ ಜಾಸ್ತಿ ಬೇಗ ಕಾಣಿಸ್ತಾ ಇತ್ತು ಅಂತಲೇ ಹೇಳ್ಬೋದು. ಅದಕ್ಕೆ ನಾನು ಮೀಶೋದಲ್ಲಿ ಒಂದು ಸ್ಟ್ಯಾಂಡಲ್ಲಿ ಆರ್ಡರ್ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊಂಡಿದ್ದೆ. ಇದು ಚೆನ್ನಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಕ್ವಾಲಿಟಿ ವೈಸ್ ಕೂಡ, ಪ್ರೈಸು ಕೂಡ ಲೋಯೆಸ್ಟ್ ಪ್ರೈಸೇ. ಇದನ್ನು ನಾನು ಸ್ಟಿಕ್, ಅದು ತುಂಬ ಪವರ್ಫುಲ್ ಅಂತಲೇ ಹೇಳ್ಬೋದು. ಸ್ಟಿಕ್ ಆಗೋ ಗಮ್ಮು ಒಂದಷ್ಟು ಚೆನ್ನಾಗಿ ಏನಾದರೂ ಐಟಮ್ಸ್ ಇಟ್ಕೊಬೋದು ಮೇಲ್ಗಡೆ. ಇನ್ನು ಅಲ್ಲೆಲ್ಲ ಆದಮೇಲೆ ನೋಡಿ, ನನ್ನ ಟ್ಯಾಪಿಗೆ ಫೈನಲಾಗಿ ಕೊಲ್ಲಿನ ಹಾಕಿ ಕ್ಲೀನ್ ಮಾಡ್ತಾಯಿದ್ದೀನಿ. ಎಷ್ಟು ಬ್ರೈಟಾಗಿ ಹೊಳೀತಿದೆ ಅಂತ ಹೇಳಿ. ಆವಾಗವಾಗ ಈ ಥರ ಮೇಂಟೆನೆನ್ಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಕಿಚನಿಗೆ ಕುಕ್ಕಿಂಗ್ಗೆ ಥೀಮ್ ಇಟ್ಕೊಂಡು ಏನಾದರೂ ಮೇಕ್ ಓವರ್ ಐಟಮ್ ಮಾಡೋಣ ಅಂತ ಹೇಳಿ ನಾನು ಇದನ್ನು ಆರ್ಡರ್ ಮಾಡ್ಕೊಂಡಿದ್ರೆ 3 ಬೋರ್ಡ್ಸ್ ಟೈಪ್ ಬಂದಿತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಕಲರ್ಸು ಕೂಡ. ಮತ್ತು ಹಾಗೆ ಅದರಲ್ಲಿ ಸ್ಟಿಕ್ ಮಾಡೋಕ್ಕೆ ಗಮ್ ಕೊಟ್ಟಿದ್ರಲ್ಲ, ಅದು ಕೂಡ ತುಂಬ ಪವರ್ಫುಲ್ ಅಂತಲೇ ಹೇಳ್ಬೋದು. ತುಂಬ ಸ್ಟ್ರಾಂಗಾಗಿ ಕುತ್ಕೊತಾ ಇತ್ತು. ಈಗ ಫೈನಲಾಗಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ಇನ್ನು ಪಕ್ಕದಲ್ಲಿ ವಿಂಡೋ ಇತ್ತಲ್ವ, ಅದನ್ನು ಹೇಗೆ ಬಿಡೋದು, ಸಿಂಪಲ್ಲಾಗಿ ಬಿಟ್ಟರೆ ಚೆನ್ನಾಗಿ ಕಾಣಿಸಲ್ಲ ಅಂತೇಳಿ ಅದನ್ನು ಕೂಡ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಏನಾದರೂ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೆ. ಇನ್ನು ಗ್ರಾಸ್ ಮ್ಯಾಟು ಎಲ್ಲ ಯೂಸ್ ಆದಮೇಲೆ ಸ್ವಲ್ಪ ಉಳಿದಿತ್ತು. ಸೊ ಅದನ್ನು ಇಲ್ಲಿ ಆ ಡಿಸೈನ್ ಮಾಡ್ಕೊಳ್ಳೋಣ, ಆರ್ಗನೈಸ್ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ. ಈ ಥರ ಹಾಕಿದಾಗ ಚೆನ್ನಾಗಿ ಕಾಣಿಸುತ್ತೆ ನೀಟಾಗಿ ಅಂತ ಹೇಳಿ ಇದು ಮಾಡಿಕೊಂಡೆ. ಇನ್ನು ಮನಿ ಪ್ಲ್ಯಾಂಟ್ ಇತ್ತು, ಅದನ್ನು ನಾನು ಆರ್ಡರ್ ಮಾಡ್ಕೊಂಡಿದ್ದಿತ್ತು ಪ್ಲ್ಯಾಂಟ್ನ. ಅದಕ್ಕೆ ಪಾಟ್ ಸಿಕ್ಕಲಿಲ್ಲ ನಾನು ಫೈನಲಾಗಿ, ಅದಕ್ಕೆ ಒಂದು ಬೌಲಲ್ಲಿ ಹಾಕಿಡ್ತಾಯಿದ್ದೀನಿ. ಇದು ನಿಮ್ಗೆ ತೋರಿಸ್ತಿದ್ದೀನಲ್ವ, ಅದು ಕೂಡ ಮೀಶೋದಲ್ಲಿ ಆರ್ಡರ್ ಮಾಡ್ಕೊಂಡಿದ್ದೆ. ಫೈನಲ್ ಅಂತಲೇ ಹೇಳ್ಬೋದು. ಬ್ರೈಟಾಗಿ ಕಾಣೋಕ್ಕೆ ಏನಾದರೂ ಮಾಡಬೇಕಂತ ಹೇಳಿ ಲೈಟಿಂಗ್ಸ್ನ ಆರ್ಡರ್ ಮಾಡ್ಕೊಂಡಿದ್ದೆ ಅಂತಲೇ ಹೇಳ್ಬೋದು. ಲೈಟಿಂಗ್ಸ್ ನನಗೆ ತುಂಬ ಇಷ್ಟ ಇತ್ತು ಲೈಟಿಂಗ್ಸ್ ಬಿಡಬೇಕಂತ ಹೇಳಿ. ಸೊ ಇದನ್ನು ಕೂಡ ಆನ್ಲೈನಲ್ಲಿ ನಾನು ಆರ್ಡರ್ ಮಾಡ್ಕೊಂಡಿದ್ದೆ. ಇದಕ್ಕೆ ಯಾವ ಥರ ಅಂದರೆ ಯಾವುದೇ ಪರ್ಮನೆಂಟಾಗಿ ಸೊಲ್ಯೂಷನ್ಸ್ ಹುಡುಕಬೇಕು. ಯಾವುದಾದ್ರೂ ಈ ಥರ ಮೊಳೆ ತೊಗೊಂಡು ಅದನ್ನು ಹೊಡೆದ್ರೆ ಅದು ಮಾತ್ರ ಕೂತ್ಕೊಳ್ಳೋದು. ಈಗ ನಾನು ನಿಮಗೆ ಯಾವ ಥರ ನಾನು ಅಂಟಿಸ್ತಿದ್ದೀನಿ ಅಂತ ಹೇಳಿದ್ರೆ, ಡಬಲ್ ಗಮ್ಮಲ್ಲಿ ಡಬಲ್ ಟೇಪ್ ಗಮ್ ಇರುತ್ತಲ್ವ, ಅದನ್ನು ಸ್ವಲ್ಪ ಕಟ್ ಮಾಡಿ ಕಟ್ ಮಾಡಿ ಮೇಲ್ಗಡೆ ಅಂಟಿಸ್ಕೊಂಡು ಲೈನ್ ವೈಸ್ ಅಂಟಿಸ್ಕೊಂಡು ಬರ್ತಾಯಿದ್ದೀನಿ. ಫೈನಲಾಗಿ ಅದನ್ನು ಅಂಟಿಸಿ ಅಲ್ಲಿ ಸ್ವಿಚ್ ಹಾಕಿದ್ದೀನಿ. ಚೆನ್ನಾಗಿ ಕಾಣಿಸ್ತಿದೆ, ತುಂಬ ಇಷ್ಟಪಟ್ಟು. ಬಟ್ ಇದು ಟೆಂಪ್ರವರಿ, ಪರ್ಮನೆಂಟ್ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಫೈನಲಿಗೆ ಯಾವ ಥರ ಎಷ್ಟು ದಿನ ಇರುತ್ತೆ ಗೊತ್ತಿಲ್ಲ. ಈಗ ಫೈನಲಾಗಿ ನೋಡಿ, ಆ ಲೈಟಿಂಗ್ಸ್ ಹಾಕಿದ್ಮೇಲೆ ಇನ್ನಷ್ಟು ಕಳೆ ಹೆಚ್ಚಾಯ್ತು ಅಂತ ಹೇಳ್ಬೋದು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಆ ಲೈಟಿಂಗ್ಸಿಂದನೇ ಅರ್ಧ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಂತಲೇ ಹೇಳ್ಬೋದು. ಈ ಮೇಕ್ ಓವರಿಂದ ನನಗೆ ಫೈನಲಾಗಿ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆಯ್ತು ಅಂತಲೇ ಹೇಳ್ಬೋದು. ಈ ವಿಡಿಯೋ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching my video.